Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಕಂಪ್ಲೀಟ್ಲಿ ಮನೆ ಕ್ಲೀನಿಂಗ್ ಇರುತ್ತೆ. Because Sankranti ಹಬ್ಬ ಹತ್ರ ಬಂತಲ್ವ, ಅದಕ್ಕೆ ಕ್ಲೀನ್ ಮಾಡೋಣ ಅಂತ. ಹೇಳಬೇಕು ಅಂದರೆ ಮನೆ ಕ್ಲೀನಿಂಗ್ದು ದೊಡ್ಡ ಸ್ಟೋರಿನೇ ಇದೆ ಗೊತ್ತಾ? ಅದೇನೆಂದರೆ, ನಾನು ಮಮ್ಮಿ ನ್ಯೂ ಇಯರ್ಗೆ ಮನೆ ಫುಲ್ ಕ್ಲೀನ್ ಮಾಡಿ ಫುಲ್ ಡೆಕೋರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಕಾರಣಾಂತರಗಳಿಂದ, ಅಂದರೆ ಮಮ್ಮಿಗೆ ಸ್ವಲ್ಪ ಹುಷಾರಿಲ್ಲದಿದ್ದ ರೀಸನಿಂದ ನೆಕ್ಸ್ಟ್ ವೀಕ್ ಕ್ಲೀನ್ ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡ್ತಾ ಬಂದ್ವಿ. ಹುಷಾರಾದ್ಮೇಲೆ ಕ್ಲೀನ್ ಮಾಡೋಕೆ ಹೋದಾಗ ಟೈಮೇ ಸಿಗಲಿಲ್ಲ. ಬಟ್ಟೆ ವಾಶ್ ಮಾಡೋದಿತ್ತು, ಜೊತೆಗೆ ಮಾರ್ಕೆಟಿಗೆ ಹೋಗಬೇಕಾಗಿತ್ತು, ರೇಷನ್ ಖಾಲಿಯಾಗಿತ್ತು, ಅದು ಇದು ಕೆಲಸ ಅಂತ ಹಾಗೆ ಇನ್ನೂ ಸ್ವಲ್ಪ ದಿನ ಕ್ಲೀನಿಂಗ್ನ ಮುಂದೂಡ್ತಾ ಬಂದ್ವಿ. ಆಮೇಲೆ ಇನ್ನೇನು ನ್ಯೂ ಇಯರ್ಗೆ 1-2-3 ಡೇಸ್ ಇದೆ ಅನ್ನುವಾಗ ಇವತ್ತು ಏನೇ ಆಗಲಿ ಕ್ಲೀನ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆವಾಗ ಮಮ್ಮಿಗೆ ಮುಂಚೆನೇ ಸ್ವಲ್ಪ ಇದ್ದಿದ್ದು ತಲೆನೋವು ಜಾಸ್ತಿ ಆಗಿಬಿಡ್ತು. ಅಂದರೆ ಆ ತಲೆನೋವಿಗೆ ತಡೆಯೋಕ್ಕಾಗದೆ 2 to 3 times mummy vomit ಸಹ ಮಾಡಿಕೊಂಡ್ರು. ಆಮೇಲೆ ಮಮ್ಮಿ ಹುಷಾರಾಗೋಕ್ಕೆ 2 ಡೇಸ್ ಆಯಿತು. ಇನ್ನು ಮಿಕ್ಕಿದ ಲಾಸ್ಟ್ 1 ಡೇಲಿ ಕಿಚನ್, ಹಾಲ್, ರೂಮ್, ಕಬೋರ್ಡ್ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಜೊತೆಗೆ ಮಮ್ಮಿನೂ ಅವಾಗಿನ ಹುಷಾರಾಗಿದ್ದಾರೆ, ಅವರು ಕೂಡ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಸುಮ್ಮನೆ ಆದ್ವಿ. ಇನ್ನೇನು ಸ್ವಲ್ಪ ಹಾಗೆ ಮೇಲ್ಮೇಲೆ ಧೂಳು ಕಸ ಗುಡಿಸ್ಕೊಂಡು ನೆಲ ಒರೆಸಿ ಹೆಂಗೋ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ. ನ್ಯೂ ಇಯರಿಗೆ ನಿಂತು ನಿಂತು ಅಡುಗೆ ಮಾಡಿ ಮಮ್ಮಿಗೆ ತುಂಬ ಕಾಲು ನೋವು ಬಂತು. ಸ್ವಲ್ಪ ದಿನ ರೆಸ್ಟ್ ಮಾಡಿದರು. ಇವಾಗ ಇನ್ನೇನು ಕ್ಲೀನ್ ಮಾಡೋದು, ಒಂದೇ ಸಲ ಸಂಕ್ರಾಂತಿ ಹಬ್ಬಕ್ಕೆ ಮನೆ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ನಾವೆಷ್ಟೇ ಬೇಗ ಡಿಸೈಡ್ ಮಾಡಿಕೊಂಡ್ರು ಮನೆ ಕ್ಲೀನ್ ಮಾಡಿದ್ದೇ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ. ಅಂದರೆ ಹಬ್ಬಕ್ಕೆ ಇನ್ನೇನು 3 ಡೇಸ್ ಇದೆ ಅನ್ನುವಾಗ ನಾನು ಕಬೋರ್ಡ್ ಮತ್ತು ಬೀರ್ನಲ್ಲಿ ಇರುವಂಥ ಬಟ್ಟೆಗಳನ್ನ ಮಡಚಿಟ್ಟು ನೀಟಾಗಿ ಜೋಡಿಸ್ದೆ. ಆಮೇಲೆ ನೆಕ್ಸ್ಟ್ ಡೇ ಮನೆ ಫುಲ್ ಅಂದರೆ ಹಾಲ್ ಮತ್ತು ರೂಮ್ನ ಕ್ಲೀನ್ ಮಾಡಿದ್ವಿ. ಅವತ್ತಿನ ದಿನವೇ ಕಿಚನ್ನು ಕ್ಲೀನ್ ಮಾಡಿದಿದ್ರೆ ಆಗೋಗಿರೋದು. ಬಟ್ ಕಿಚನ್ ಕ್ಲೀನಿಂಗ್ ಅಂದರೆ ಸುಮ್ಮನೆನಾ, ತುಂಬ ಕೆಲಸ ಇರುತ್ತೆ. ಬಾಕ್ಸ್ನಲ್ಲಿ ಇರೋಂತಹ ಐಟಮ್ಸ್ನೆಲ್ಲ ಒಂದು ಕವರ್ನಲ್ಲಿ ಹಾಕಿ ಎತ್ತಿಡಬೇಕು. ಆಮೇಲೆ ಪಾತ್ರೆಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒರೆಸಿ ಎತ್ತಿಡಬೇಕು. ಕಿಚನ್ ಫುಲ್ ಧೂಳು ಗುಡಿಸಿ ಕೌಂಟರ್ ಟಾಪ್ ಎಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಪಾತ್ರೆ ಬಾಕ್ಸ್ನೆಲ್ಲ ಜೋಡಿಸ್ಬೇಕು. ಹೇಳ್ತಾ ಹೋದರೆ ತುಂಬಾ ಇದೆ. ಅದಕ್ಕೆ ಎಲ್ಲ ಕೆಲಸನೂ ಒಂದೇ ದಿನ ಮಾಡೋಕ್ಕಾಗಲ್ಲ ಅಂತ. ಅಕಸ್ಮಾತ್ ಎಲ್ಲ ಕೆಲಸನೂ ಮಾಡಿದ್ರೂ ಸಹ ಅಷ್ಟು ನೀಟಾಗಿ ಕ್ಲೀನ್ ಮಾಡೋಕ್ಕಾಗ್ತಿರ್ಲಿಲ್ಲ. Because ನಮಗೆ ಕೆಲಸ ಮಾಡಿ ಮಾಡಿ ತುಂಬ ಸುಸ್ತಾಗಿರುತ್ತೆ. ಆವಾಗ ಎಷ್ಟೊತ್ತಿಗೆ ಕ್ಲೀನಿಂಗ್ ಮುಗಿಯುತ್ತಪ್ಪ ಅನ್ನೋ ಥರ ಅನಿಸ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಪರ್ಫೆಕ್ಟಾಗಿ ಅಂದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಆರ್ಗನೈಸ್ ಮಾಡೋಕ್ಕಾಗಲ್ಲ ಅಂತ ಒಂದಿನ ಕಬೋರ್ಡ್ನ ಆರ್ಗನೈಸ್ ಮಾಡಿದ್ವಿ. ಇನ್ನೊಂದು ದಿನ ಹಾಲ್ ಮತ್ತು ರೂಮ್ನ ಕ್ಲೀನ್ ಮಾಡಿ ಆರ್ಗನೈಸ್ ಮಾಡಿ, ಇನ್ನೇನು ಹಬ್ಬಕ್ಕೆ ಒಂದಿನ ಇದೆ ಅನ್ನುವಾಗ, ಅಂದರೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಕಿಚನ್ನ ಕ್ಲೀನ್ ಮಾಡಿ ನೀಟಾಗಿ ನಮಗೆ ಗೊತ್ತಿರೋ ಮಟ್ಟಿಗೆ, ಅಂದರೆ ನಮಗೆ ಈಸಿಯಾಗಿ ಅಡುಗೆ ಮಾಡೋಕ್ಕೆ ಅನುಕೂಲ ಆಗೋ ಥರ ಜೊತೆಗೆ ನೋಡೋಕ್ಕೂ ಚೆನ್ನಾಗಿ ಕಾಣೋ ಥರ ಪುಟ್ಟ ಕಿಚನ್ನ ಹೇಗೋ ಆರ್ಗನೈಸ್ ಮಾಡಿದ್ವಿ. ನೋಡಿ, ಒಂದು ಮನೆ ಕ್ಲೀನ್ ಮಾಡಬೇಕು ಅನ್ನೋದ್ರಲ್ಲಿ ಎಷ್ಟು ದೊಡ್ಡ ಸ್ಟೋರಿ ಇದೆ ಅಂತ. ಅಂದರೆ ನಮ್ಮ ವಿಷಯದಲ್ಲಿ ಹೇಳಿದ್ದೀನಿ ಅಷ್ಟೇ. ಬೇರೆಯವರೆಲ್ಲ ಮುಂಜಾಗ್ರತೆಯಿಂದ ಹಬ್ಬ ಇನ್ನೂ 1 ವೀಕ್ ಇದೆ ಅನ್ನುವಾಗಲೇ ದಿನ ದಿನ ಅಂದರೆ ಡೇ ಬೈ ಡೇ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡು ಹಬ್ಬನ ಚೆನ್ನಾಗಿ ಆಚರಿಸ್ತಾರೆ. ಬಟ್ ನಾವು ಎಷ್ಟು ಪ್ಲ್ಯಾನ್ ಮಾಡಿಕೊಂಡ್ರೂ ಸಹ, ಅಂದರೆ ಲೆಕ್ಕ ಹಾಕಿದರೆ ಡಿಸೆಂಬರ್ ಮಂತ್ನಲ್ಲೇ ನಾವು ನ್ಯೂ ಇಯರ್ಗೆ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಕ್ಲೀನ್ ಮಾಡೋ ಥರ ಆಗೋಗ್ಬಿಡ್ತು. ಈ ವಿಷಯ ಕೇಳಿ ನೀವು ಅಂದ್ಕೊಳ್ಬೋದು, ಹಾಗಿದ್ರೆ ನೀವೆಷ್ಟು ಸೋಂಬೇರಿ ಇರ್ಬೋದು, ಮನೆ ಕೆಲಸದಲ್ಲಿ ಎಷ್ಟು ಲೇಸಿ ಮಾಡ್ತಿದ್ದೀರಾ ಅಂತ ಅನಿಸ್ತಿರ್ಬೋದು. ಬಟ್ ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ಮಮ್ಮಿಗೆ ಹುಷಾರಿರಲಿಲ್ಲ. ಹೋಗಲಿ ಹುಷಾರಾದಮೇಲೆ ಕ್ಲೀನ್ ಮಾಡೋಣ ಅಂದರೆ ಅದು ಇದು ಕೆಲಸ ಅಂತ ಬಂತು. ಮಾರ್ಕೆಟ್ಗೆ ಹೋಗೋದು, ರೇಷನ್ ತರೋದು ಅಂತೆಲ್ಲ. ಜೊತೆಗೆ ಮಮ್ಮಿ ಫುಲ್ ಹುಷಾರು ಕೂಡ ಆಗಿರಲಿಲ್ಲ. ಹೋಗಲಿ ಹುಷಾರಾದಮೇಲೆ ಕ್ಲೀನ್ ಮಾಡೋಣ ಅಂದರೆ ಅದು ಇದು ಕೆಲಸ ಅಂತ ಬಂತು. ಅದು ಇದು ಕೆಲಸ ಅಂತ ಬಂತು. ಮಾರ್ಕೆಟ್ಗೆ ಹೋಗೋದು, ರೇಷನ್ ತರೋದು, ಇವೆಲ್ಲ ಇನ್ಕ್ಲೂಡ್ ಆಗಿ ಮನೆ ಕ್ಲೀನಿಂಗ್ ಪೋಸ್ಟ್ಪೋನ್ ಆಗ್ತಾ ಬಂತು. ಕೊನೆಗೆ ಸಂಕ್ರಾಂತಿ ಹಬ್ಬಕ್ಕೆ ನಿಂತುಬಿಡ್ತು. ಹೇಗೋ ಸದ್ಯ ಬೇಗ ಮನೆ ಕ್ಲೀನ್ ಮಾಡಿ ನೀಟಾಗಿ ಆರ್ಗನೈಸ್ ಮಾಡೋಕ್ಕೆ ಹಬ್ಬ ಆದರೂ ಬಂತಲ್ವ, ಇದ್ರ ನೆಪ ಹಿಡ್ಕೊಂಡು ಮನೆನ ನೀಟಾಗಿ ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನಿಂಗ್ ಮಾಡಿರೋದು ಪ್ರತಿಯೊಂದೂ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಹಾಗೆ ಸಣ್ಣ ಪುಟ್ಟದ್ದು ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. Because ನಾವು ಈ ಮನೆಗೆ ಬಂದಾಗ ಯಾವ್ಯಾವ ಐಟಮ್ಸ್ ಎಲ್ಲೆಲ್ಲಿ ಇಟ್ಟಿದ್ದೀವಿ, ಹೇಗೆ ಮನೆನ ಆರ್ಗನೈಸ್ ಮಾಡಿದ್ದೀವಿ ಅನ್ನೋದನ್ನು ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ. ಅಕಸ್ಮಾತ್ ನ್ಯೂ ಸಬ್ಸ್ಕ್ರೈಬರ್ಸ್ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ಮೋಸ್ಟ್ಲಿ ಅವ್ರಿಗೆ ಗೊತ್ತಿರಲ್ಲ. ಸೊ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ, ಅಂದರೆ ಯಾವಾಗ ನೀವು ಫ್ರೀ ಆಗ್ತೀರೋ ಆವಾಗ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಅದರಲ್ಲಿ ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ daily vlogs, cooking, home organise ಬಗ್ಗೆ, ಜೊತೆಗೆ ನನ್ನ ಮಮ್ಮಿಯ ಫನ್ನಿ ಕಾನ್ವರ್ಸೇಷನ್ಸ್ ಹಾಗೆ ನನ್ನ ಡೈಲಿ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಅಕಸ್ಮಾತ್ ನಿಮಗೆ ಪರ್ಟಿಕ್ಯುಲರ್ ಆಗಿ ವಿಡಿಯೋ ಬೇಕು, ಲೈಕ್ ಹೋಮ್ ಆರ್ಗನೈಸ್ ಬಗ್ಗೆ, ಇಲ್ಲ cooking related videos, funny conversations, daily vlogs ಈ ಥರ ಬೇಕು ಅಂತಂದರೆ ನನ್ನ ಚಾನಲ್ ಓಪನ್ ಮಾಡಿದ ತಕ್ಷಣ ನಿಮಗೆ ಹೋಮ್ ವಿಡಿಯೋಸ್, ಶಾರ್ಟ್ಸ್, ಲೈವ್ ಅಂತೆಲ್ಲ ಸಪ್ರೇಟ್ ಸಪ್ರೇಟಾಗಿ ಒಂದು ಸೆಕ್ಷನ್ ಕಾಣುತ್ತೆ. ಅದರಲ್ಲಿ ಪ್ಲೇಲಿಸ್ಟ್ ಅಂತ ಒಂದು ಕ್ರಿಯೇಟ್ ಮಾಡಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ವಿತ್ ಟೈಟಲ್ ಜೊತೆ ವೀಡಿಯೋಸ್ನ ಸಪ್ರೇಟ್ ಮಾಡಿ ಪ್ಲೇಲಿಸ್ಟ್ನಲ್ಲಿ ಆ್ಯಡ್ ಮಾಡಿದ್ದೀನಿ. ಇನ್ ಕೇಸ್ ನಿಮಗೆ cooking and tips related videos ಬೇಕು ಅಂತ ಅಂದರೆ ಅಲ್ಲಿ ಟೈಟಲ್ ಮೇಲೆ ಮೆನ್ಷನ್ ಮಾಡಿರ್ತೀನಿ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರೋಂತಹ ಕುಕ್ಕಿಂಗ್ ರಿಲೇಟೆಡ್ ಟಿಪ್ಸ್ ಎಲ್ಲ ವೀಡಿಯೋಸ್ನು ಅದರಲ್ಲಿ ಹಾಕಿರ್ತೀನಿ. ಇಲ್ಲ ನಿಮಗೆ ಹೋಮ್ ಆರ್ಗನೈಸ್ ರಿಲೇಟೆಡ್ ವಿಡಿಯೋಸ್ ಬೇಕು ಅಂದರೂ ಸಹ ಅದರದ್ದು ಸಪ್ರೇಟಾಗಿ ನಿಮಗೆ ಗೊತ್ತಾಗಲಿ ಅಂತಲೇ ಟೈಟಲ್ ಹಾಕಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಹೋಮ್ ಆರ್ಗನೈಸ್ ರಿಲೇಟೆಡ್ ವಿಡಿಯೋಸ್ ನಿಮಗೆ ಸಿಗುತ್ತೆ. ಹಾಗೆ ಇನ್ನೂ ಅಷ್ಟು ಹಾಕಿದ್ದೀನಿ, like shopping vlogs, my daily lifestyle vlogs, health tips, festival vlogs, good tips for good life. ಹಾಗೆ ಲೈಫಲ್ಲಿ ಏನಾದರೂ ಬೇಜಾರಾಗಿದ್ದಿದ್ರೆ ಅದಕ್ಕೂ ಕೂಡ ನನಗೆ ಗೊತ್ತಿರೋ ಅಷ್ಟು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರೋಂತಹ ವೀಡಿಯೋಸ್ನೂ ಸಹ ಆ್ಯಡ್ ಮಾಡಿದ್ದೀನಿ. ನೀವು ಫ್ರೀ ಆದಾಗ ನೋಡಿ. ನಿಮಗೆ ನನ್ನ ಚಾನಲ್ನಲ್ಲಿ ವೀಡಿಯೋಸ್ ಹುಡ್ಕೋದು ಕಷ್ಟ ಆಗಬಾರ್ದು ಅಂತಲೇ ಈ ಥರ ಪ್ಲೇಲಿಸ್ಟ್ ಮಾಡಿ ಎತ್ತಿಟ್ಟಿದ್ದೀನಿ. ಯಾವ ವಿಡಿಯೋ ನೋಡಬೇಕು ಅನಿಸುತ್ತೋ ನೋಡಿ. ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ. ಏನಾದರೂ ಹೇಳಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಬೇಕು ಅನಿಸಿದರೆ ಶೇರ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟಾಗಿ ನೀವೇನಾದರೂ ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟ್ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ಓಕೆ, ಮಾತಾಡ್ತಾ ಮಾತಾಡ್ತಾ ಮನೆ ಅರ್ಧ ಕ್ಲೀನ್ ಆಗೋಗ್ಬಿಡ್ತು. ಈ ವಿಡಿಯೋದಲ್ಲಿ ನಾನು ಹೇಗೆ ಕ್ಲೀನ್ ಮಾಡಿದ್ದೀನಿ, ಹೇಗೆ ಜೋಡಿಸಿದ್ದೀನಿ ಅದ್ರ ಬಗ್ಗೆ ಟಿಪ್ಸ್ ಏನೂ ಕೊಟ್ಟಿಲ್ಲ. Because previous ವ್ಲಾಗ್ನಲ್ಲಿ ಮನೆ ಕ್ಲೀನಿಂಗ್ ಬಗ್ಗೆ ಫುಲ್ ಡೀಟೇಲಾಗಿ ಹೇಳಿದ್ದೀನಿ. ಈ ವಿಡಿಯೋದಲ್ಲೂ ಹೇಳ್ಬೋದಿತ್ತು, ಬಟ್ ನಾನು ಯಾವುದೂ ಕೂಡ ಇನ್ ಡೀಟೇಲಾಗಿ ವಿಡಿಯೋ ಮಾಡ್ಕೊಂಡಿಲ್ಲದೆ ಇರೋ ಕಾರಣ ಟಿಪ್ಸ್ ಕೊಡೋಕ್ಕೆ ಆಗ್ತಾಯಿಲ್ಲ. ಬೇಜಾರು ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಯಾವತ್ತಾದರೂ ಒಂದಿನ ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆವಾಗ ಫುಲ್ ಮನೆ ತೋರಿಸ್ಬೇಕಾದ್ರೆ ಹೇಗೆ, ಏನು, ಎಲ್ಲಿ ನೀಟಾಗಿ ಆರ್ಗನೈಸ್ ಮಾಡೋದು, ನಾನು ಹೇಗೆ ಮಾಡಿದ್ದೀನಿ, ಜೊತೆಗೆ ಹೇಗೆ ಇನ್ನೂ ಚೆನ್ನಾಗಿ ಒಳ್ಳೆ ಪ್ರೆಸೆಂಟೇಬಲ್ ಆಗಿ ಆರ್ಗನೈಸ್ ಮಾಡೋದು ಅಂತ ನನಗೆ ಗೊತ್ತಿರೋ ಅಷ್ಟು ಟಿಪ್ಸ್ ಜೊತೆಗೆ ಐಡಿಯಾಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮನೆ ಕ್ಲೀನಿಂಗ್ ಮಾಡ್ತಾ ಮಾಡ್ತಾ ಹೊಟ್ಟೆ ಹಸಿವಾಗ್ತಿತ್ತು ನನಗಲ್ಲ, ಮಮ್ಮಿಗೆ. ಅದಕ್ಕೆ ಮಂಡಕ್ಕಿನ ಒಗ್ಗರಣೆ ಹಾಕ್ಕೊಟ್ರು, ಅದನ್ನು ತಿಂದು ಕಾಫಿ ಕೊಟ್ಟು ಮತ್ತು ಇನ್ನೂ ಸ್ವಲ್ಪ ಕೆಲಸ ಇತ್ತಲ್ವ, ಅದನ್ನು ಕಂಟಿನ್ಯೂ ಮಾಡ್ತಿದ್ದೀವಿ. ಹೇಳಬೇಕು ಅಂದರೆ ನನಗೆ ಮನೆ ಕೆಲಸ ಮಾಡ್ತಾ ಇಲ್ಲ ಅಡುಗೆ ಮಾಡ್ತಾ ತಿನ್ನೋದು ಅಂದರೆ ಇಷ್ಟ ಆಗಲ್ಲ.
ಏನೇ ಇದ್ದರೂ, ಎಷ್ಟೊತ್ತೇ ಆದರೂ, ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಆಮೇಲೆ ತಿನ್ನಬೇಕು ಅನ್ನೋದು ನನ್ನ ಒಪಿನಿಯನ್. ಬಟ್ ಮಮ್ಮಿ ನನ್ನ ಮಾತು ಕೇಳಲಿಲ್ಲ. ಎಲ್ಲ ಕೆಲಸ ಮುಗಿಸಿ ತಿಂತೀನಿ ಅಂದರೆ ತುಂಬ ಲೇಟ್ ಆಗುತ್ತೆ, ಜೊತೆಗೆ ಸುಸ್ತು ಕೂಡ ಆಗುತ್ತೆ. ಅದಕ್ಕೆ ಇವಾಗ ಮಂಡಕ್ಕಿ ಒಗ್ಗರಣೆ ಮಾಡ್ಕೊಡ್ತೀನಿ, ತಿಂದು ಕಾಫಿ ಕುಡಿದು ಮಿಕ್ಕಿದ್ದು ಏನು ಕೆಲಸ ಇದೆ ಅದನ್ನು ಮಾಡೋಣ ಅಂತ ಹೇಳಿದರು. ಅದಕ್ಕೆ ಅದು ಕೂಡ ಕರೆಕ್ಟೇ ಅಲ್ವಾ, ತುಂಬ ಲೇಟ್ ಆಗ್ಬೋದು ಅಂತ ಸ್ವಲ್ಪ ತಿಂದು ಕಾಫಿ ಕುಡಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಮ್ಮಿ ಹೇಳ್ದಂಗೆ ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಟೈಮ್ ಮಧ್ಯರಾತ್ರಿ 2 o'clock ಆಗೋಗ್ಬಿಡ್ತು ಗೊತ್ತಾ. ಆ ಟೈಮಿಂಗ್ದು ಸಹ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅನಿಸುತ್ತೆ, ಆ್ಯಡ್ ಮಾಡ್ತೀನಿ ನೋಡಿ. ತುಂಬಾ ಲೇಟ್ ಆಗೋಗ್ಬಿಡ್ತು. ಅದರಲ್ಲೂ ಕಿಚನ್ ಕ್ಲೀನಿಂಗ್ ಮಾಡೋದು ಅಂದರೆ ಸುಮ್ಮನೆನಾ? ಎಷ್ಟೊಂದು ಐಟಮ್ಸ್ ಇರ್ತವೆ ಅದರಲ್ಲಿ, ಗ್ಲಾಸ್ ಐಟಮ್ಸು, ಪ್ಲಾಸ್ಟಿಕ್ ಐಟಮ್ಸ್, ದೊಡ್ಡ ದೊಡ್ಡ ಸ್ಟೀಲ್ ಐಟಮ್ಸ್, ಅವನ್ನೆಲ್ಲ ವಾಶ್ ಮಾಡಿ ಒಣಗಿರೋ ಬಟ್ಟೆಲಿ ಒರೆಸಿ, ಕಿಚನ್ ಧೂಳು ಗುಡಿಸಿ, ಕೌಂಟರ್ ಟಾಪ್ನೆಲ್ಲ ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡಿ, ಆಮೇಲೆ ಖಾಲಿ ಬಾಕ್ಸ್ಗೆ ಯಾವ್ಯಾವ ಬಾಕ್ಸ್ಗೆ ಏನೇನು ಐಟಮ್ ತುಂಬಬೇಕು ನೋಡಿಕೊಂಡು ಫಿಲ್ ಮಾಡಿ, ಆಮೇಲೆ ಕಿಚನ್ ನೀಟಾಗಿ ಚೆನ್ನಾಗಿ ಕಾಣೋ ಥರ ಆರ್ಗನೈಸ್ ಮಾಡಿ, ಕಿಚನ್ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಒಂದೆರಡು ಕಿಚನ್ ರಿಲೇಟೆಡ್ ಪ್ರಾಡಕ್ಟ್ಸ್ನ ಮೀಶೋದಲ್ಲಿ ಬೈ ಮಾಡಿದ್ವಿ. ಅದನ್ನು ಪ್ಲೇಸ್ ಮಾಡಿ, ಹಾಗೆ ಸ್ಕ್ರೀನ್, ಎಳೆ ಬಳ್ಳಿ, ಹಾಲ್ಗೆ ಹಾಕುವಂತಹ ಅಟ್ರಾಕ್ಟಿವ್ ಆಗಿ ಕಾಣೋ ಥರ ವಾಲ್ ಪೋಸ್ಟ್ ಎಲ್ಲನೂ ಬೈ ಮಾಡಿದ್ವಿ. ಅದನ್ನೆಲ್ಲ ಅವತ್ತೇ ನೀಟಾಗಿ ಪ್ಲೇಸ್ ಮಾಡಿದ್ವಿ. ನಾನು ಮನೆ ಆರ್ಗನೈಸ್ ಮಾಡೋಕ್ಕೆ ಯೂಸ್ ಮಾಡಿರೋಂತಹ ಎಲ್ಲ ಐಟಮ್ಸ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ಸ್ ಇಷ್ಟ ಆಯಿತು ಅಂದರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಅದು ಸೀದಾ ಮೀಶೋದಲ್ಲಿ ಆ ಪ್ರಾಡಕ್ಟ್ಸ್ನ ತೋರಿಸುತ್ತೆ, ನೀವು ಆರಾಮಾಗಿ ಬೈ ಮಾಡ್ಬೋದು. ಓಕೆ ಗಾಯ್ಸ್, ಫೈನಲಿ ಮನೆ ಫುಲ್ ಕ್ಲೀನ್ ಆಯಿತು. ನನಗೆ ಗೊತ್ತಿರೋ ಹಾಗೆ ಜೊತೆಗೆ ಮಮ್ಮಿ ಹೆಲ್ಪಿಂದ ಹೇಗೋ ತಕ್ಕ ಮಟ್ಟಿಗೆ ಪುಟ್ಟ ಮನೆನ ಆರ್ಗನೈಸ್ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಆವಾಗಲೇ ನಾನು ಹೇಳ್ದಂಗೆ 2 o'clock ಆಗೋಗ್ಬಿಡ್ತು. ಅದಕ್ಕೆ ಫುಲ್ ಮನೆ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ಇವತ್ತು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬೇಜಾರು ಮಾಡ್ಕೊಳ್ಬೇಡಿ, ಒಂದಿನ ಫ್ರೀ ಮಾಡಿಕೊಂಡು ಹೋಮ್ ಟೂರ್ ಮಾಡ್ತೀನಿ. ಜೊತೆಗೆ ಆವಾಗಲೇ ಹೇಳ್ದಂಗೆ ನನಗೆ ಗೊತ್ತಿರುವಷ್ಟು ಹೋಮ್ ಡೆಕೋರೇಟ್ ರಿಲೇಟೆಡ್ ಟಿಪ್ಸ್ ಮತ್ತು ಐಡಿಯಾಸ್ನ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಮನೆ ಕ್ಲೀನಿಂಗ್ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ don't forget to like, share, comment and subscribe to my channel. ಜೊತೆಗೆ ನಿಮ್ಮ ಅಮೂಲ್ಯವಾದ ಸಮಯನ ನನಗೆ ಕೊಟ್ಟು ಪೂರ್ತಿ ವ್ಲಾಗ್ ನೋಡಿದ್ದಕ್ಕೆ thank you. ಹಾಗೆ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. Until then keep watching and take care guys.